ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಈಗ ಒಂದು ಶಾಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಅದೇನಪ್ಪ ಅಂತಂದರೆ, ಹಲವಾರು BPL ಕಾರ್ಡ್ಗಳು ಈಗ APL card ಆಗಿ ಕನ್ವರ್ಟ್ ಆಗ್ತಿದ್ದಾವೆ. ಹೌದು, ನಿನ್ನೆಯಿಂದ ನೀವೆಲ್ಲ ನ್ಯೂಸ್ಗಳಲ್ಲಿ ನೋಡ್ತಾ ಇರಬಹುದು. ಈ ಒಂದು BPL ಕಾರ್ಡ್ಗಳನ್ನು APL ಕಾರ್ಡ್ಗೆ ಕನ್ವರ್ಟ್ ಮಾಡಿ ಅಥವಾ BPL ಕಾರ್ಡ್ಗಳನ್ನು ರದ್ದುಗೊಳಿಸೋಕೆ siddaramaiah ಅವರು ಆರ್ಡರನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾವ ಒಂದು ಕಾರಣಕ್ಕೆ ಈ ಒಂದು BPL ಕಾರ್ಡ್ಗಳು ರದ್ದಾಗ್ತಿವೆ ಹಾಗೂ ನಿಮ್ಮ ಒಂದು BPL ಕಾರ್ಡ್ಗಳು ರದ್ದಾಗಿದೆಯಾ ಅಥವಾ ಆಕ್ಟಿವ್ ಇದೆಯಾ ಅನ್ನೋದನ್ನು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, BPL ಕಾರ್ಡ್ಗಳನ್ನು ರಾಜ್ಯ ಸರ್ಕಾರ ಈಗ ಬಂದ್ ಮಾಡ್ತಿವೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, ಯಾವ ಒಂದು ಕುಟುಂಬ 1,20,000ಕ್ಕಿಂತ ಹೆಚ್ಚಿನ ಆದಾಯವನ್ನು ಹೊಂದಿರುತ್ತೆ, ಅಂದರೆ ಕುಟುಂಬದ ಆದಾಯ, ಅದನ್ನು ಹೊರತಾಗಿ ಯಾವ ಒಂದು ಕುಟುಂಬ GST ಅಂದರೆ GSTಯನ್ನು ಕ್ಲೇಮ್ ಮಾಡ್ತಿರ್ಬೋದು ಅಥವಾ ಈ ಒಂದು ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಕುಟುಂಬಕ್ಕೆ ಈಗ ಈ ಒಂದು BPL ಕಾರ್ಡ್ಗಳು ಇರೋದಿಲ್ಲ, ಅದನ್ನು APL ಆಗಿ ಕನ್ಸಿಡರನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹೀಗಾಗಿ ರಾಜ್ಯದ ಹಲವಾರು ಜನರು ಈ ಒಂದು BPL ಕಾರ್ಡಿನ ಒಂದು ಸೌಲಭ್ಯವನ್ನು ತಪ್ಪಿಸಿಕೊಳ್ಳಲಿದ್ದಾರೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರ್ಬೋದು, ಈ ಒಂದು BPL ಕಾರ್ಡಿಂದ ತುಂಬಾ ಒಂದು ಸೌಲಭ್ಯಗಳನ್ನು ರಾಜ್ಯ ಸರ್ಕಾರದಿಂದ ನಾವು ಪಡಿತಿದ್ದೀವಿ. ಅದರಲ್ಲೂ ಕೂಡ ಮೇನ್ ಆಗಿ ಮಿಡಲ್ ಕ್ಲಾಸ್ ಜನರು, ಲೋವರ್ ಮಿಡಲ್ ಕ್ಲಾಸ್ ಜನರು ಹಾಗೂ ಬಡವರಿಗೆ ತುಂಬಾ ಒಂದು ಉಪಯೋಗವಾಗುವಂಥ ಕಾರ್ಡ್ ಇದು. ಇದರಿಂದ ನಾವು ರೇಷನ್ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಅಂದರೆ ಯಾವುದಾದ್ರೂ ಹೆಲ್ತ್ ಟ್ರೀಟ್ಮೆಂಟ್ ಆಗಿರ್ಬೋದು, ಆಯುಷ್ಮಾನ್ ಕಾರ್ಡ್ ಅಂತ ನಾವೇನು ಹೇಳ್ತೀವಿ ಅದು ಬರುತ್ತೆ. ಅದ್ರ ಜೊತೆಗೆ ಈ ಒಂದು ವಿದ್ಯಾರ್ಥಿ ವೇತನಗಳು, ಹಲವಾರು ರೀತಿಯ ಒಂದು ಸೌಲಭ್ಯಗಳನ್ನು ನಾವು ನೋಡ್ಬೋದು. ಇನ್ನು ಇತ್ತೀಚೆಗೆ ಜಾರಿಯಾದಂಥ ಸ್ಕೀಮ್ಸ್ಗಳು ಅಂದರೆ ಫ್ರೀಬೀಸ್ಗಳನ್ನು ಏನು ಗೌರ್ಮೆಂಟ್ ಕೊಡ್ತು, ಅದರಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಆಮೇಲೆ ಶಕ್ತಿ ಯೋಜನೆ ಆಗಿರ್ಬೋದು, ಆ ನಂತರ ಏನು ಹಲವಾರು 5 ಯೋಜನೆಗಳನ್ನು ಏನು ಗೌರ್ಮೆಂಟ್ ಕೊಡ್ತು, ಅವೆಲ್ಲವೂ ಕೂಡ ಈ ಒಂದು BPL card ಅಂಡರಲ್ಲೇ ಆ ಒಂದು ಕ್ಯಾಟಗರಿಯಲ್ಲೇ ಬರುತ್ತೆ. ಸೊ ಹೀಗಾಗಿ BPL card ತುಂಬಾ ಒಂದು ಇಂಪಾರ್ಟೆಂಟ್ ಕಾರ್ಡ್ ಅಂತಲೇ ಹೇಳ್ಬೋದು. ಆದರೆ ಈಗ ರಾಜ್ಯ ಸರ್ಕಾರ ಆ ಒಂದು BPL ಕಾರ್ಡ್ಗಳನ್ನು ಯಾರು ಒಂದು ಎಲಿಜಿಬಿಲಿಟಿಯನ್ನು ಇಟ್ಕೊಳ್ಳದೆ ಇರೋರು ಅವರ ಒಂದು BPL ಕಾರ್ಡ್ಗಳನ್ನು ರದ್ದು ಮಾಡ್ತಿವೆ. ಹಾಗಾದರೆ ನಿಮ್ಮ ಒಂದು BPL card ರದ್ದಾಗಿದೆಯಾ ಅಥವಾ ಆ್ಯಕ್ಟಿವ್ ಇದೆಯಾ ಅನ್ನೋದನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತಂದರೆ, ನೀವು ಮೊದಲಿಗೆ ನಿಮ್ಮ ಒಂದು ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಈ ಒಂದು ಫುಡ್ ಡಿಪಾರ್ಟ್ಮೆಂಟಿನ ಒಂದು ವೆಬ್ಸೈಟ್ ಇದೆ, ಆ ಒಂದು ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಥವಾ ಈ ಒಂದು ಆಹಾರ ಡಾಟ್ ಏನೋ car.nic.in ಅಂತ ನೀವು ಟೈಪ್ ಮಾಡಿದ್ರೂ ಕೂಡ ಆ ಒಂದು ವೆಬ್ಸೈಟ್ ಸಿಗುತ್ತೆ. ಆ ಒಂದು ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮಗೆ ಈ ಸರ್ವಿಸಸ್ ಅಥವಾ ಈ ಸಪ್ಲೈ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ಆ ರೇಷನ್ ಏನೋ ರಿಲೇಟೆಡ್ ಒಂದು ಆಪ್ಷನ್ ಇರುತ್ತೆ, ಅದನ್ನು ಕೂಡ ನೀವು ಕ್ಲಿಕ್ ಮಾಡಬೇಕು. ಅದಾದ ನಂತರ ನಿಮಗೆ ಕ್ಯಾನ್ಸಲ್ಡ್ ಆಗಿರುವಂಥ ಒಂದು ರೇಷನ್ ಕಾರ್ಡ್ಗಳು ಡಿಸ್ಟಿಕ್ ವೈಸ್ ನಿಮಗೆ ಅದರಲ್ಲಿ ಕೊಟ್ಟಿರ್ತಾನೆ. ಸೊ ನಿಮ್ಮ ಒಂದು ಜಿಲ್ಲೆ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಅದರಲ್ಲಿ ಕ್ಯಾನ್ಸಲ್ ಆದಂಥ BPL ಕಾರ್ಡ್ಗಳನ್ನು ನೀವು ಆ ಒಂದು ಲಿಸ್ಟ್ನಲ್ಲಿ ನೋಡ್ಬೋದು. ಸೊ ಅದರಲ್ಲಿ ನಿಮ್ಮ ಒಂದು BPL card number ಇದೆಯಾ ಅಥವಾ ನಿಮ್ಮ ಹೆಸರು ಇದೆಯಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಅದರಲ್ಲಿ ಸ್ಟೇಟಸನ್ನು ಕೂಡ ಕೊಟ್ಟಿರ್ತಾರೆ, ಯಾವ ಒಂದು ಕಾರಣಕ್ಕೆ ನಿಮ್ಮ ಒಂದು BPL card ರದ್ದಾಗಿದೆ, ಸೊ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಅಲ್ಲಿ ಸ್ಟೇಟಸಲ್ಲಿ ನಾವು ನೋಡ್ಬೋದು. ಸೊ ಈ ರೀತಿ ನೀವು BPL card ರದ್ದಾಗಿದೆಯಾ ಅಥವಾ ಆ್ಯಕ್ಟಿವ್ ಇದೆಯಾ ಅನ್ನೋದನ್ನು ನೋಡ್ಕೋಬೋದು.
ಇನ್ನು ತುಂಬ ಜನರಿಗೆ ತಾವು ಎಲಿಜಿಬಿಲಿಟಿ ಅಂದರೆ ಯಾವುದೇ ರೀತಿಯ GST ಆಗಿರ್ಬೋದು ಅಥವಾ ಈ ಒಂದು ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡದೇ ಇದ್ದವ್ರಿಗೂ ಕೂಡ ಈ ಒಂದು BPL ಕಾರ್ಡ್ಗಳು ರದ್ದಾಗಿವೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಈ ಒಂದು ಫುಡ್ ಡಿಪಾರ್ಟ್ಮೆಂಟ್ಗೆ ಭೇಟಿ ಕೊಟ್ಟು ಸೊ ಅಲ್ಲಿ ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಕೇಳಿ ಅದನ್ನು ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಸೊ ಇದಾಗಿತ್ತು ಈ ಒಂದು BPL ಕಾರ್ಡ್ಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್. ಇದೇ ರೀತಿಯ ಒಂದು ಗೌರ್ಮೆಂಟ್ ರಿಲೇಟೆಡ್ ಅಪ್ಡೇಟ್ಸ್ಗೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.